ಅಂದ್ರೆ ಒಣ ಅದ. ಅಂದ್ರೆ ಈಗ HMT ಅದು ಹೆಂಗಿದ್ರು ಆಯಿಲ್ ಬಾತ್ ಬರ್ತಿದ್ವು. ಇದಕ್ಕೆ ಏನಂತಲ್ಲ, ಹೊಸ್ದಾಗಿ ಗೇರ್ ಹೊಡಿದು ಹಾಕೋದೆ ಅಂದ್ರೆ ಡ್ರೈ ಇರ್ತೈತಿ. ಅಂದ್ರೆ ಇದಕ್ಕೆ ಆಯಿಲ್ ಬರೋದಿಲ್ಲ ರೀ. ಅಂದ್ರೆ ಇದು ಜಾಮ್ ಆದ್ರೆ ಗಾಡಿ ಹೀಟ್ ಆಕೈತಿ.
ಹ್ಞೂ ಹ್ಞೂ
ಅದಕ್ಕೆ ಇದನ್ನ ಎಷ್ಟು ಕ್ಲೀನ್ ಮಾಡ್ತೇವೆ ಅಷ್ಟು ಗಾಡಿ ಕೂಲ್ ಇರ್ತೈತಿ. ಒಂದೇನಪ್ಪ ಅಂದ್ರೆ ನೀರು ಮುಟ್ಸೋಂಗಿಲ್ಲ ನಾವು. ನೀರು ಮುಟ್ಸಿದ್ರೆ ಫಿಲ್ಟ್ರ್ ಬರ್ತೈತಿ. ಓನ್ಲಿ ಪ್ರೆಷರ್ಲೆ ಈ ಪಂಚರ್ ಅಂಗಡಿಯಾಗ ಅದು ಏರ್ ಹೊಡೆದು ಹಾಕೊಂಡ್ಬಿಟ್ರೆ ಸಾಕು. ಬೇರೆ ಏನೂ ಕೆಲಸ ಇಲ್ಲ. ಒಳ್ಳೆ ಗಾಡಿ ಚಲೋ ಇಟ್ಟು ತೊಳಿಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಸುಮಾರು ಏರ್ ಜಗ್ತಿರ್ತೈತೆ ರೀ.
ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಏನು ಸಿಕ್ಕರು ಒಳಗೆ ಜಗ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಇಲ್ಲಿ ನೀವು ಗಾಡಿ ಚಲೋ ಇಟ್ಟು ಒಟ್ಟ ತೊಳಿಬೇಡ್ರಿ. ಇದು ಐತಲ್ರಿ, ಈಗ ಈ ಕ್ಯಾಪ್ ಇದು ಕೆಳಗೆ ಮಾಡಿ ಹಾಕ್ಬೇಕು.
ಹ್ಞೂ. ಈ ಸೈಜ್ ಈ ಕಡೆ.
ಹಾಂ, ಅಂದ್ರೆ ಇದು ಈ ಕಡೆ ಆ ಕಡೆ ಕೂಡ ಕುಂದಿರತ್ತೆ ರೀ. ಹೆಂಗೆ ಕುಂದ್ರಿಸಿದ್ರೆ ಕುಂದಿರತ್ತೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇದು ಕೆಳಗಿದ್ರೆ ಏರ್ ಕರೆಕ್ಟ್ ಸಪ್ಲೈ ಆಕಿರ್ತೈತೆ.
ಹ್ಞೂ ಹ್ಞೂ
ಹೊಳ್ಳಿ ಕೂಲಂಟ ಈಗ ಇಲ್ಲಿ ಮಟ್ಟ ಐತ್ರಿ.
ಹ್ಞೂ ಹ್ಞೂ
ಅಂದ್ರೆ ನಾವು ಕೊಡಬೇಕಾದ್ರೆ ಜಾಸ್ತಿ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಕಂಪಲ್ಸರಿ ನೀವು ಕಂಟಿನ್ಯೂ ಈ ಗೆರೆ ಮಟ್ಟ ಇದ್ರೆ ಸಾಕಿನ.
ಹ್ಞೂ ಹ್ಞೂ
ಈಗ ನಿಮ್ಮ ಕಾರಿಗೆ ಕೋಲ್ಡ್ ಫುಲ್ಲು ಹಾಟ್ ಫುಲ್ ಅಂತ ಕೊಟ್ಟಿರ್ತಾರೆ ನೋಡಿರ್ಬೇಕು ನೀವು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಕೆಳಗಿನ ಮಟ್ಟ ಅಷ್ಟೇ ಇಡ್ಬೇಕು.
Cold full.
Cold full ಐತಲ್ಲ, ಇಷ್ಟಿದ್ರೆ ಸಾಕು.
ಹ್ಞೂ ಹ್ಞೂ
ಇದ್ರ ಮೇಲೆ ಒಂದನೇ ಹಾಕ್ಬೇಡ್ರಿ.
ಹಾಂ.
ಗೆರೆ ತನಕ ಬಂದ್ರೆ ಹಾಕೋರಿ, ಗೆರೆಗಿದ್ರೆ ಬಿಟ್ಟು ಬಿಡ್ರಿ.
ಹ್ಞೂ
ಡಬ್ಬಿ ದೊಡ್ಡದೈತಿ ಬಾ ಅಂತೇಳಿ ಜಾಸ್ತಿ
ಫುಲ್ ಹಾಕೋಂಗಿಲ್ಲ.
ಹ್ಞೂ
ಹಾಕೋದ್ರಿಂದ ಅಂದ್ರೆ ಓವರ್ಫ್ಲೋ ಆಗತ್ತೆ ರೀ, ಉಪಯೋಗ ಆಗ್ತದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏ ಶಿವಣ್ಣ ಸರ್, ಒಂದೇ ನಿಮಿಷ. ರೂಟ್ರು ದೊಡ್ಡ ಗೇರು ಮುಂದೆ ಹಾಕ್ಕೊಂಡಿಲ್ಲ, ಸಣ್ಣ ಗೇರು ಮುಂದೆ ಹಾಕ್ಕೊಟ್ರೆ ಅಂದ್ರೆ ಮಲ್ಟಿ ಸ್ಪೀಡ್ ಆಕೈತಿ. ನೀವು ಈಗ ನೀವು ಸಿಂಗಲ್ ಇದ್ದರೂ ಆಯ್ತು, ಡಬಲ್ ಇದ್ದರೂ ಆಯ್ತು, ಇದು ಹಾಕಲೇಬೇಕು.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಫ್ರಂಟಿಗೆ ಹಾಕೊಂಡ್ರೆ ಮಲ್ಟಿ ಸ್ಪೀಡ್ ಆಕೈತಿ.
ಜಾಸ್ತಿ ಸ್ಪೀಡ್ ಆಗುತ್ತೆ.
ಹಾಂ, ಹಿಂದಿದ್ರೆ ಸಿಂಗಲ್.
ಹಾಂ, ಇದಿದ್ರೆ ನಾರ್ಮಲ್ ಸ್ಪೀಡ್. ಸೊ ಇದನ್ನ ಮುಂದೆ ತೊಗೊಂಡ್ರೆ ಜಾಸ್ತಿ ಸ್ಪೀಡ್ ಆಗುತ್ತೆ. ಇದನ್ನ ರೂಟರ್ ಹಾಕಿದಾಗ ಇದನ್ನ ಮುಂದೆ ಹಾಕಿ ಚಾಲೂ ಮಾಡ್ಬೇಕು.
ಅದು ಆ್ಯಕ್ಚುಲಿ ಅದು ಹಾಕಬೇಕಾದ್ರೆ
ಹಾಂ, ಇಲ್ಲಿ ಇದನ್ನ ತೊಗೊಂಡು ಇಲ್ಲಿ ಹಾಕ್ಬೇಕು ರೀ, ಅವಾಗ ಸ್ಟಾರ್ಟ್ ಆಗತ್ತೆ.
ಇದನ್ನು ಹಾಕಬೇಕು. ಆದ್ರೆ ಇದ್ರಾಗ ನಿಮಗೆ ಮಲ್ಟಿ ಬೇಕು, ಸಿಂಗಲ್ ಬೇಕು, ಇದ್ರಾಗ ಮಾಡ್ಕೋಬೇಕಷ್ಟೆ.
ಹಾಂ ಹಾಂ ಹಾಂ.
ನೋಡಿರಿ, ಈಗ ಈ ಗಾಡಿ ಹೈ ಗೇರ್ ನ್ಯೂಟ್ರಲ್ ಇಟ್ಟು ನಾವು ಹಚ್ಚಿಡೆ ಗೇರ್ ಹಾಕಿದ್ರೆ ಗಾಡಿ ಹೋಗೋದಿಲ್ಲ, ಯಾಕಂದ್ರೆ ಚಳ ನ್ಯೂಟ್ರಲ್ ಇರ್ತದೆ.
ಹ್ಞೂ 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 ಹ್ಞೂ
ಹಂಗೆ ಇದು ಒಂದು ಯಾವ್ದಾರ ಒಂದು ಗೇರಾಗ ಇರತ್ತೈತೆ.
ಹ್ಞೂ ಹ್ಞೂ
ಹಿಂದಕ್ಕಿದ್ರೆ ಸಿಂಗಲ್ನಾಗ ಇರ್ತೈತಿ, ಮುಂದಿದ್ರೆ ಮಲ್ಟಿ ಒಳಗೆ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಸ್ಪೀಡ್ ಜಾಸ್ತಿ ಆಗತ್ತೆ.
ನಿಮಗೆ ಮಲ್ಟಿ ಸ್ಪೀಡ್ ಅವಶ್ಯಕತೆ ಬಿದ್ದರೆ ಮಾತ್ರ ಮುಂದೆ ಹಾಕೋರಿ.
ಹ್ಞೂ ಹ್ಞೂ ಹ್ಞೂ
ಸಿಂಗಲ್ ಸ್ಪೀಡ್ನಾಗ ನಾರ್ಮಲ್ ಸ್ಪೀಡ್ನಾಗ ನಿಮ್ಗೆ ಕೆಲಸ ಪರ್ಫೆಕ್ಟ್ ಆಗಿರ್ತೈತಿ.
ಹ್ಞೂ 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 ಹ್ಞೂ
ಅವಶ್ಯಕತೆ ಬಿದ್ದರೆ ಮಾತ್ರ ಮುಂದೆ ಹಾಕೋರಿ. ಕಂಟಿನ್ಯೂ ಹಾಕಿ ಕೊಡ್ಬೇಕು, ಅದ್ರ ಅವಶ್ಯಕತೆ ಬಿದ್ದರೆ ಮಾತ್ರ ಯೂಸ್ ಮಾಡಿ. ಈ ವಾರ ಐತಲ್ರಿ,
ಹ್ಞೂ ಹ್ಞೂ
ಇದು ನೋಡಿರಿ, ಈ ವಾಲ್ ಅಷ್ಟೇ ನೋಡಿರಿ. ಈಗ ನಾವು ಗಾಡಿ ಮೇಲೆ ಕುಂತಾಗ, ಈಗ ನಾನು ಗಾಡಿ ಮೇಲೆ ಕುಂತೆ ಬಾಯ್, ನಾ ಗಾಡಿ ಮೇಲೆ ಕುಂತಾಗ ಎಡಕ್ಕೆ ಲಾಕ್ ಮಾಡಿದ್ರೆ, ಸೀಟಿ ಮೇಲೆ ಕುಂತಾಗ ರೀ, ಅಂದ್ರೆ ಗಾಡಿಗೆ ಅಪೋಸಿಟ್ ನಿಂತಾಗ ಎಡಕ್ಕೆ ಬಲ್ಕಲ್ಲ, ನಾವು
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಸೀಟಿ ಮೇಲೆ ಕುಂತ ನಮ್ಮ ಎಡಕ್ಕೆ ಬಲ್ಕ.
ಹ್ಞೂ
ಈಗ ನಾವು ಸೀಟಿ ಮೇಲೆ ಕುಂತಾಗ ಎಡಕ್ಕಿದ್ದಾಗ ರೀ, ಎಡಕ್ಕೆ ಪೂರ ಲಾಕ್ ಮಾಡಿದ್ರೆ ಹೈಡ್ರೋಲಿಕ್ ಬಂದಾಗೈತೆ ರೀ.
ಹ್ಞೂ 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 ಹ್ಞೂ
ಅಂದ್ರೆ ಹೈಡ್ರೋಲಿಕ್ ಆಪ್ರೇಟಿಂಗ್ ಇಲ್ಲ, ಅಂದ್ರೆ ಟ್ರಾಲಿ ಲಿಫ್ಟ್ ಚಾಲೂ ಆಗತೈತಿ.
ಹ್ಞೂ
ಈಗ ನಮ್ಗೆ ಹೈಡ್ರೋಲಿಕ್ಕಿಂದ ಬ್ಯಾಡಪ್ಪ, ಈಗ ಹೈಡ್ರೋಲಿಕ್ ಕೆಲಸ ಏನೂ ಇಲ್ಲ, ಬರೀ ಟ್ರಾಲಿ ಕೆಲಸ ಐತಿ ನಮ್ದು ಈಗ ಒಂದು ವಾರ ಅನ್ನೋ ವಿಚಾರ ಇತ್ತಂದ್ರೆ ಆ ವಾಲ್ ಪೂರ ಎಡಕ್ಕೆ ಹಾಕೊಂಡ್ಬಿಟ್ರೆ ಹೈಡ್ರೋಲಿಕ್ ಬಾರ್ ಬಂದ್ ಆಕೈತಿ, ಟ್ರಾಲಿ ಲಿಫ್ಟ್ ಚಾಲೂ ಇರ್ತೈತಿ.
ಅದು ಆ ಕಡೆ.
ಎಡಕ್ಕೆ ಮಾಡಿದ್ರಿ.
ಅಲ್ಲಿ ಲೆಫ್ಟ್ ಸೈಡ್ ಇಡ್ಬೇಕು.
ಅಂದ್ರೆ ಪೂರ ಎಂಡ್ ಮಟ್ಟ ತಿರ್ಗಿಸ್ಬೇಕು ರೀ.
ಹಾಂ ಹಾಂ ಹಾಂ.
ಎಡಕ್ಕೆ ಇಷ್ಟ ವರ್ಷಕ್ಕೆ ಬಿಡಂಗಿಲ್ಲ ರೀ, ಪೂರ್ತಿ ಎಂಡ್ ಮಟ್ಟ ತಿರ್ಗಿಸ್ಬೇಕು.
ತಿರುಗಿಸಿ.
ಒಳ್ಳೆ ಅದನ್ನ ಬಲಕ್ಕೆ ಲಾಕ್ ಮಾಡಿದ್ರೆ ಟ್ರಾಲಿ ಲಿಫ್ಟ್ ಬಂದಾಕೈತಿ. ಟ್ರಾಲಿ ಲಿಫ್ಟ್ ಬಂದಾಕೈತಿ, ಹೈಡ್ರೋಲಿಕ್ ಸ್ಟಾರ್ಟ್ ಆಕೈತಿ. ಈಗ ನಿಮ್ಮ ರೈತ ಬಳಕೆ ಹೆಂಗೈತಿಪ್ಪ ಅಂದ್ರೆ ಆಲ್ಮೋಸ್ಟ್ ಆಲ್ ಟೇಲರ್ ಕೆಲಸ ಕಡಿಮೆ, ಜಾಸ್ತಿ ಗಳೆ ಗಾಡಿದ್ದ ಇರ್ತೈತೆ ರೀ. ಯಾಕಂದ್ರೆ ನೀವು JCB ಜೋಡಿ ಮೊರಮ್ ಇರೋದು, ಟ್ರಾಲಿ ಬರ್ಕೊಂಡು ಮಾಡೋರಲ್ಲ. ಕುಂಟಿ, ರೆಂಟಿ, ಹರಗು, ಬಿತ್ತು ಇವನ್ ಬಿಟ್ರೆ ಬೇರೆ ನೀವು ಜಾಸ್ತಿ ಯೂಸ್ ಮಾಡೋದಿಲ್ಲ. ವರ್ಷಕ್ಕೆ ಒಂದು 20 ಟ್ರಿಪ್ಪು ಹೊಟ್ಟು ಮೇವು ಗೊಬ್ಬರ ಹೇರ್ತಾರೆ, ಮುಗೀತು. ಹಂಗೆ ನಿಮ್ದು ಟೇಲರ್ ಲಿಫ್ಟ್ ಇದ್ದಾಗ ಮಾತ್ರ ಅದನ್ನೇನು ಮಾಡಿರಿ?
ರೈಟ್ ಸೈಡಿಗೆ. ರೈಟ್ ಸೈಡ್ ತಿರುಗಿ.
ಎಡಕ್ಕೆ ತಿರ್ಕೊಂಡು ಹೈಡ್ರೋಲಿಕ್ ಬಂದ್ ಮಾಡ್ಕೊಂಡು ಟೇಲರ್ ಚಾಲು ಮಾಡ್ಕೊಳ್ಳಿ. ಈ ಟೇಲರ್ ಕೆಲಸ ಒಂದು ವಾರ ಮಾಡಿದ್ ಮುಗೀತ್ರಿಪ್ಪ. ಟೇಲರ್ ದಿನ ಏನು ಅವಶ್ಯಕತೆ ಇಲ್ಲ. ಪರ್ಚೇಸ್ ಮಾಡ್ಕೊಂಡು ಅಡ್ಡಾಡೋಕೆ ಸಂಬಂಧ ಇಲ್ಲ. ಲಿಫ್ಟ್ ಮಾಡ್ಬೇಕಾರೆ ಅಷ್ಟೇ.
ಲಿಫ್ಟ್ ಮಾಡುವಾಗ ಅಷ್ಟೇ.
ಅಷ್ಟೇ ಇದೆ.
ಅಂದ್ರೆ ಅದನ್ನ ಈ ಲೆಫ್ಟ್ ಸೈಡ್ ತಿರುಗಿಸಿದ್ರೆ ಇದು ಬಾರ್ ಬಂದಾಗ.
ಬಾರ್ ಬಂದಕತನ. ಬಾರ್ ಬಂದಕತ್ತೆ.
ಟ್ರಾಲಿ ಓಪನ್ ಆಗುತ್ತೆ.
ಓಪನ್
ರೈಟ್ ಸೈಡ್ ತಿರುಗಿದ್ರೆ
ಟ್ರಾಲಿ ಬಂದಾಗೈತಿ.
ಇದು ಚಲೋ ಆಗುತ್ತೆ.
ಸರ್, ಕ್ಲಿಯರ್ ಆತ? ಅಲ್ಲ, ಒಂದು ವೇಳೆ ನಿಮ್ಗೆ ಡೌಟ್ ಅನ್ಸಿದ್ರ ಮತ್ತೊಂದು ಸರಿ ಕೇಳ್ರಿ, ಏನು ತೊಂದರೆ ಇಲ್ಲ.
ಅಂದ್ರೆ ಅದು ಮುಂದ್ಗಡೆ ಏನೈತಲ್ರಿ ಅದು ಆಕ್ಸ್ ಅಂತೇಳಿ, ಸೊ ಅದನ್ನ ಲೆಫ್ಟ್ ಸೈಡ್ ತಿರುಗಿಸಿದ್ರೆ ಬಂದ್, ರೈಟ್ ಸೈಡ್ ತಿರುಗಿಸಿದ್ರೆ ಲಿಫ್ಟ್ ಬಂದಾಗತ್ತೆ.
ಹೈಡ್ರೋಲಿಕ್ ಬಂದ. ಲಿಫ್ಟ್ ಬಂದ್. ನೋಡಿ, ಇವು ಮೂರು ಹೊಲದ ನೋಡ್ರಿ. ಅಂದ್ರೆ ನೀವು ಒಂದೀಟ್ ಕ್ಯಾಮ್ರಾ ಇದಕ್ಕೆ ಇಡ್ರಿ.
ಹಿಡ್ದನ್.
ಅಂದ್ರೆ ಅಲ್ಲ, ಯಾಕಂದ್ರೆ ನಾವು ಎದ್ರದ್ದು ಹೇಳಕತ್ತೇವೆ ಅನ್ನೋದು ಈಗ ನಾ ಹಂಗೆ ಹೇಳಿದೆ.
ಹಿಡ್ತಾನೆ.
ಹೌದು.
ನಿಮ್ಗೆ ಅದು ಮೆಟ್ರಲ್ ಇದ ಪೀಸದ್ದ ಹೇಳಕತ್ತಾರ, ನಿಮ್ಗೆ ಗೊತ್ತಾಗಲಿಲ್ಲ. ಅದಕ್ಕೆ ಇದನ್ನ ನಿಮ್ಮ ಮುಂದಿತ್ತಂದ್ರೆ ಈಗ ಇದು ನೋಡ್ರಿ, ಒಂದು, ಎರಡು, ಮೂರು, ಮೂರು ಹೋಲ್ ಅದಾವೆ. ಈಗ ಮೂರು ಹೋಲ್ ಏನು ಮಾಡ್ತಾವ್ರಿ ಅಂತಂದ್ರೆ ಮ್ಯಾಗಿನ ಹೋಲ್ ರೊಟ್ಟಿ ಹೊಡ್ಯಾಕ ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ರೀ. ಅಂದ್ರೆ ಹೆಂಗೈತ್ರಿ ನಾ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಈಗ ನೀವು ರೆಂಟಿ, ಕುಂಟಿ, ಕೂರ್ಗಿ ಯಾವುದೇ ಇಂಪ್ಲಿಮೆಂಟ್ ಇರಲಿ, ಈಗ ಇಲ್ಲಿ ಮನೆಯಿಂದ ಹೊಲಕ್ಕೆ ಹೋಗ್ಬೇಕಾರೆ, ಹೊಲದಿಂದ ಮನೆಗೆ ಬರ್ಬೇಕಾರೆ ರೋಡ್ ಮೇಲೆ ಮ್ಯಾಗಿನ ಹೊಲಕ್ಕೊಂಡು ಅಡ್ಡಾಡ್ಬೇಕು.
ಇಲ್ಲಿ ರೀ.
ಹ್ಞೂ, ನಿಮ್ದು ಯಾವುದೇ ಇಂಪ್ಲಿಮೆಂಟ್ ಇಲ್ಲ. ಈಗ 2 ಕಿಲೋಮೀಟ್ರ್ ನೀವು ಹೊಲಕ್ಕೆ ಹೋಗ್ಬೇಕಾ, ಈಗ ಎದ್ದೇನು ಹೊಡ್ಯಾಕ ಹೊಂಟಿನ, ಮ್ಯಾಗಿನ ಹೊಲ ಹಾಕೊಂಡು ಹೋಗ್ಬೇಕು.
ಇದನ್ನ ಅದಕ್ಕೆ ಈ ಮ್ಯಾಗಿಂದಕ್ಕೆ ಹಾಕಿ ಸಟ್.
ಅಂದ್ರೆ ಬಾರ್ ಕೊಟ್ರಲ್ಲ, ಈ ಬಾರಿಗೆ ಹಾಕಿ ಇಲ್ಲಿ ಮ್ಯಾಲಿನ ಹೋಲಿಗೆ ಹಾಕಿ ಇದಕ್ಕೆ ಕುಂಟಿಗೆ ಜಾಯಿಂಟ್ ಮಾಡ್ಕೋಬೇಕು ನಾವು.
ಇಲ್ಲ, ಸಟ್ ಅಂದ್ರೆ ಏನ್ರಿ, ರೋಡ್ ಮೇಲೆ ಅಡ್ಡಾಡಕ್ಕೆ ಅಷ್ಟೇ ರೀ ಅದು.
ಹಾಂ ಹಾಂ
ಇಲ್ಲಿ
ಹೊಲಕ್ಕೆ ಹೋಗಿಂದ ಮತ್ತೆ ಚೇಂಜ್ ಮಾಡ್ಕೋಬೇಕು.
ಮುಂದೆ ಹೇಳ್ತೇನೆ ರೀ ನಾನು.
ಚೇಂಜ್ ಮಾಡ್ಬೇಕು.
ಈಗ ಅದು ಮ್ಯಾಗಿನ ಹೋಲ್ ಏನು ಮಾಡುತ್ತೆ ಅನ್ನೋದು ಅಷ್ಟೇ ಹೇಳಂತ. ರೋಟ್ರ್ ಹೊಡ್ಯಾಕ ಪ್ಲಸ್ ತೊಗೊಂಡು ಇಡಕ್ಕೆ ಮಾತ್ರ.
ಓಕೆ.
ನಡುವಿಂದ ಏನೈತಲ್ರಿ, ನೇಗಿಲಕ್ಕೆ. ಈಗ ನೇಗಿಲಕ್ಕೆ ಹೊಂಟ್ರಿಪ್ಪ, ಮ್ಯಾಗಿನ ಹೋಲ್ ಹಾಕೊಂಡು ಹೊಲಕ್ಕೆ ಹೋಗೋದು. ಹೊಲಕ್ಕೆ, ಹಾಂ, ರೋಡ್ ಮೇಲೆ ಮ್ಯಾಗ ಹಾಕೊಂಡು ಹೋಗ್ಬಿಡುದ್ರಿ. ಹೊಲಕ್ಕೆ ಹೋಗಿ ಮತ್ತು ನಡು ಹಾಕೊಂಡು ಹೊಲ ಹೊಡೆದು, ಹೊಲ ಮುಗಿದ ಮತ್ತೆ ಬರ್ಬೇಕಂದ ಮತ್ತೆ ಮ್ಯಾಗ ಹಾಕೊಂಡು ಬಂದ್ಬಿಡುದ್ರಿ. ಒಂದನೇದ್ರಿ. ಹೊಳ ಮೂರನೇ ಹೋಲ್ ದಿಂಡಿನ ಗುಂಟಿ ಹೊಡ್ಯಾಕ, ಹರ್ಗಾಕ, ಇದು ಬಿತ್ತಾಕ.
ಇದು ಮೂರನೇದು.
ಮೂರನೇದು ರೀ. ಯಾಕಂದ್ರೆ ಹೆಂಗೆ ಇರತ್ರಿ ಅಂದ್ರೆ ಕೆಳಗೆ ಹೆಂಗೆ ಕೆಳಗಿನ ಹೋಲಿಗೆ ಬರ್ತೀರಿ, ಸೆನ್ಸ್ ಜಾಸ್ತಿ ಇರ್ತೈತಿ. ಹೆಂಗೆ ಮ್ಯಾಲೆ ಹೋಗ್ತೀರಿ, ಸೆನ್ಸ್ ಕಡಿಮೆ ಆಗ್ತದೆ ಹೋಗ್ತದೆ. ಪೂರ ಕೆಳಗಿದ್ದ ಸೆನ್ಸ್ ಜಾಸ್ತಿ ಐತೆ, 1 ರೂಪಾಯಿ ಐತೆ, ಹೌದಾ? ಎರಡನೇದು ಎಂಟನೇದು ಮ್ಯಾಗಿಂದ ಕಡಿಮೆ ಇರ್ತದೆ, ಅಂದ್ರೆ ಇರೋದೇ ಇಲ್ಲ ಅದು. ಮ್ಯಾಗಿಂದ ಹೆಂಗಂದ್ರೆ ನಿಮ್ಗೆ ಇನ್ನೊಂದು ಉದ್ದೇಶ ಹೇಳಿದೆ ನಾನು, ರೋಡ್ ಮೇಲೆ ಮ್ಯಾಗ ಹಾಕೊಂಡು ಅಡ್ಡಾಡ ಅಂತ ಯಾಕೆ ಹೇಳಿನಿ ಅಂತಂದ್ರೆ ನೀವು ಕೇಳ್ಬೋದು, ಯಾಕೆ ಮತ್ತು ನಾವು ಹವಳ ಮಳ ಮಾಡೋಕ್ಕಾಗಲ್ಲ ಅಂತ ನೀವು ಹೇಳ್ಬೋದು. ಅಂದ್ರೆ ಯಾಕೆ ಮಾಡಂತೇವೆ ಅನ್ನೋದು ಉದ್ದೇಶ ಅಂದ್ರೆ ರೀ, ಈಗ ಇಲ್ಲಿ ಕೆಳಗಿನ ಹುಳಿ ಹಾಕೊಂಡು ನಾನು ಈಗ ನೀವು ಹೊಲಕ್ಕೆ ದಿನ ಹೊಡ್ಯಾಕ ಹೊಂಟೆ, ನಾನು ನಿಮ್ಗೇನು ನಿನ್ನೆ ಕೆಳಗೆ ಹಾಕೊಂಡು ಹೊಲ ಹೊಡ್ರಿ ಅಂತೇನು. ಈಗ ನೀವೇನು ಮಾಡ್ತೀರಿ, ಬೆಂಚ್ ಅಂತೀರಿ ಅಂದ್ರೆ ಬೇಸರ ಮಾಡ್ಕೊಂಡು ಏನೋ ನಿಮಗೆಲ್ಲ ನನಗೆ ಬೇಸರ ಮಾಡ್ಕೊಂಡು ಕೆಳಗಿನ ಹುಲ್ಲಿಗೆ ಇಟ್ಕೊಂಡು ಬರ್ರ ಅಂತ ಹೋಗ್ಬಿಡ್ತೀನಿ.
ಗೊತ್ತಾತನ.
ಈಗ ನೋಡುಲೆ ಟ್ರ್ಯಾಕ್ಟರ್ ಗಸ್ನಿಗೆ ಹಾಕ್ತೇನೆ. ಈಗ ನಾನೇ ಹೊಡ್ಯಾಕದ ಅಂತ.
ಕುಡ ಬಾಳ.
ಏನಣ್ಣ ರೆಂಟಿ ಈಗ ಏನೋ ಅಲ್ಲಿ ಕುಂಟಿ ನಾನು ಗಸ್ನಿಗೆ ಹಾಕಿನ ಅಂದ್ರೆ ಇದು ವೇಟ್ ಏಟರಲ್ಲಿ ವೇಟರ್ ಜಗ್ಗಿ ಹೊಡಿತ ಎಂತ ಬಡಿತೈತಿ ಹಿಂಗೆ ಸುಳ್ಳು ಕರೆ ಮೇಡಮ್.
ಬರ್ತೈತಿ.
ಗಸ್ನಿಗೆ ಹಾಕಿದಾಗ ನೋಡಿ ಯಾರು ರೋಡ್ ಬರಕ್ಕೆ ಜಿಗಿಸ್ಬೇಕಂತ ಜಿಗಿಸೋದಿಲ್ಲ, ಗಸ್ನಿಗೆ ಹಾಕ್ಬೇಕಂತ.
ಬಡತೈತ್ರಿ. ಅಕಸ್ಮಾತ್ ಆಗಿ ಹಂಗ ಆದ್ರ.
ಹಾಕಲ್ಲ. ನೀವು ಅಕಸ್ಮಾತ್ ಅದನ್ನ ನೀವು ಮ್ಯಾಗಿನ ಹೊಡ್ಕೊಂಡು ಮುದ್ದಾಮ್ ಜಿಗ್ಸೋರು ಏನು ಪ್ರಾಬ್ಲಮ್ ಆಗುತ್ತೆ. ಇದೆ ಇವೆರಡು ಕ್ಲಚ್ ಇವು ಬರ್ತಾವ್ರಿ. ಇಲ್ಲಿ ಸೆನ್ಸಿಂಗ್ ಸ್ಪ್ರಿಂಗ್ ಇರ್ತಾವೆ, ಇಲ್ಲಿ ಸೆನ್ಸ್ ಇರ್ತೈತಿ, ಒಳಗೆ ಆಪ್ರೇಟ್ ಹಾಕಿರೋದು. ಸೆನ್ಸಿಂಗ್ ಹೊಡೆದು ಬೀಳ್ಬಾರ್ದು ಅನ್ನೋ ಉದ್ದೇಶಕ್ಕೆ ಮಾತ್ರ ನಿಮಗೆ ಮೇಲೆ ಹಾಕೊಂಡು ಅಡ್ಡಾಡ್ರಿ. ಈಗ ನೀವು ಹಾಕೊಂಡು ಹೋಗಿ ಮುಂದೆ ಜಿಗಿಸ್ಕೊಂತ ಹೋದ್ರು ಈ ಪಿನ್ನಿಗೆ ಲೋಡ್ ಬೀಳ್ತೈತಿ, ಇಲ್ಲಿ ಕೆಳಗೆ ಹೊಡೆದು ಬೀಳೋದಿಲ್ಲ. ಅದು ಉದ್ದೇಶಕ್ಕೆ ನಿಮಗೆ ಇದನ್ನು ಮಾಡಂತ ಹೇಳುದ್ರಿ. ನೋಡ್ರಿ, ಈಗೆಲ್ಲ ಕೆಳಗೆ ಎರಡು ಗ್ಲಾಸ್ ಅದಾವ್ರಿ ಒಳಗೆ.
ಎಲ್ಲೇನ?
ಏನ ಇಲ್ಲ, ಎಲ್ಲಿ ಒಳಗೆ.
ಹಾಂ.
ಅವೆರಡು ಗ್ಲಾಸ್ ಏನಂತಂದ್ರಿ, ಮ್ಯಾಗಿನ ಹೋಲು ಇದು ಮ್ಯಾಗಿಂದ ಕೆಳಗಿಂದ ಅದು ಹೈಡ್ರೋಲಿಕ್ ಆಯಿಲ್ ಗೇಜ್ ರೀ ಅದು.
ಮ್ಯಾಗಿಂದ ಎದ್ರ ಗೇಜನ ಅದ?
ಎರಡೂ ರೀ ಹೈಡ್ರೋಲಿಕ್ ಆಯಿಲ್ ಗೇಜ್ ನೋಡ್ಬೇಕು.
Hydraulic oil gauge.
ಎರಡು ಗ್ಲಾಸ್ ನೋಡ್ಬೇಕು. ಅಂದ್ರೆ ಕೆಳಗಿನ ಗ್ಲಾಸ್ನ ತುಂಬಿ ಮ್ಯಾಗಿನ ಗ್ಲಾಸ್ನಾಗ ಸ್ವಲ್ಪ ಕಂಡ್ರೆ ಸಾಕು. ಮ್ಯಾಗಿನ ತುಂಬಬೇಕು ಅರ್ಧ ಇರ್ಬೇಕು ಅನ್ನೋದನ್ನ ತಲೆ ಅಂತ ತೆಗೆದ್ಬಿಡ್ರಿ.
ಒಟ್ಟು ತಳಗ್ ತುಂಬಿ ಮ್ಯಾಗ ಬರ್ಬೇಕು.
ಮ್ಯಾಗಿಂದ್ರ ಒಂದ್ ಸ್ವಲ್ಪ ಅಳಗಾಡಿದ್ರೆ ಅಂದ್ರೆ ಗೇಜ್ ಗಿತ್ತಂಗ.
ಹೈಡ್ರೋಲಿಕ್ ಆಯಿಲ್.
ಅಂದ್ರೆ ಇದು ಹೆಂಗೈತಿನ, ಇದಕ್ಕೆ ಟೋಟಲ್ 36 ಲೀಟರ್ ಹೈಡ್ರೋಲಿಕ್ ಆಯಿಲ್ ಬೇಕು. 36 ಲೀಟರ್ ಇಲ್ಲಿಂದ ಹಾಕಿದ್ರೇನ ಅಲ್ಲಿ ಕರೆ ಕ್ಯಾಪ್ ಐತಲ್ಲ, ಅಲ್ಲಿ 36 ಲೀಟರ್ ನೀವು ಹಾಕಿದ್ರೆ ಅಂದಿಟ್ಕೋರಿ, hydraulic, gear box, power steering, brake ಒಂದು ಕಡೆ 36 ಲೀಟರ್ ಹಾಕಿಬಿಟ್ರೆ ನಾಲ್ಕು ಕಡೆ ಸಪ್ಪ ಹಾಕಿ. ಈಗ ಒಂದು ಗಾಡಿಗೆ ಹೆಂಗೈತ್ರಿ ಅಂದ್ರೆ ಹೈಡ್ರೋಲಿಕ್ ಆಯಿಲ್ ಬೇರೆ, ಸ್ಟೀರಿಂಗ್ ಆಯಿಲ್ ಬೇರೆ ಬೇರೆ. ಅಂದ್ರೆ ಒಂದೊಂದಕ್ಕೆ ಒಂದೊಂದು ಆಯಿಲ್ ಬೇರೆ ಬೇರೆ ಮಾಡ್ಯಾನ. ಇದು ನಮ್ದು ಹಂಗಲ್ಲ, ಒಂದು ಕಡೆ ನೀವು 36 ಲೀಟರ್ ಹಾಕ್ಬಿಟ್ರೆ ನಾಲ್ಕು ಕಡೆ ಸಪ್ಲೈ ಹಾಕಿ.
ಇದು ಈಗ ಐತೆ ಹೇಳಿರಲ್ಲ ಸರ್, ಆಯಿಲ್ ಯಾವ ಟೈಮಿಗೆ ಖಾಲಿ ಆಗತ್ತೆ ಸರ್ ಅದು? ಅಂದರೆ ಎಷ್ಟು?
ಸರ್, ಅದು ಖಾಲಿ ಅಂತ ಆಗೋದೇ ಇಲ್ಲ. ಒಂದು ವೇಳೆ ಹಾಕೋದು ಖಾಲಿ ಆಗೋದು ಅಂತಂದ್ರೆ, ನಾ ಈಗ ನೋಡು, ಈಗ ನಿಮ್ಮದು ಗಾಡಿ ಹೊಸದು, ಈಗ ನಾವು ಹಳೆ ಟ್ರಾಲಿ ಹಾಕಿರ್ತೀವಿ, ಈಗ ಪಂಪ್ ಲೀಕೇಜ್ ಅಂತ ಇರ್ತಾವೆ, ಇಲ್ಲ ಪೈಪ್ ಹಳೇದಾಗಿ ಬ್ಲಾಕ್ ಹಂಗೇನಾರ ಪ್ರಾಬ್ಲಮ್ ಆದ್ರೆ ಕಡಿಮೆ ಆಕೈತಣ್ಣ, ಇಲ್ಲಾಂದ್ರೆ ಕಡಿಮೆ ಆಗೋದಿಲ್ಲ. ಈಗ ಒಂದನ ಈಗ ನಾ ಆ ಟ್ರಾಲಿ ಲಿಫ್ಟ್ ಮಾಡಿದಾಗ 2 ಲೀಟ್ರ್ ಆಯಿಲ್ ಹೋಗುತ್ತೆ ಅದ್ರಾಗ.
ಹೋಗುತ್ತೆ.
ಹೋಗುತ್ತೆ. ಹೊಳ್ಳಿ ಇಳಿಸಿದಾಗ ಮತ್ತೆ ಅದು 2 ಲೀಟ್ರ್ ಹೊಳ್ಳಿ ಅದ್ರ ಇಟ್ಕೋದ್ರೆ ಹೊಳ್ಳಿ ಇಲ್ಲೇ ಬರ್ತದೆ. ಕಡಿಮೆ ಆಗಕ್ಕೆ ಚಾನ್ಸ್ ಇರಲ್ಲ. ನೀವು ಕಡಿಮೆ ಆಗ್ಬೇಕಂದ್ರೆ ಹಿಂಗೆ ಆದಾಗ ಕಡಿಮೆ ಆಕೈತಿ, ಇಲ್ಲಾಂದ್ರೆ ಕಡಿಮೆ ಆಗೋದಿಲ್ಲ.
ಅದು ಬ್ಲಾಸ್ಟ್ ಆತಂದ್ರ ಆಯಿಲ್ ಸೀಲ್ ಹೋದ್ರ.
ಹಾಂ, ಅಂಥಲ್ಲಿ ಕಡಿಮೆ ಆಗತ್ತೆ ಹೊರತು ಇಲ್ಲಿ ಕಡಿಮೆ ಆಗೋದಿಲ್ಲ.
ಈಗ ಇದ್ರದ tractor Taylor pump oil seal ಹೋದ್ರ ಅದ್ರದ ಗೋಸ್ತತನ ಅದ ಆಯಿಲ್.
ಅಲ್ಲಿ ಅದಕ್ಕೆ ನಾವೇನು ಮಾಡಕ್ಕಿಲ್ಲ ಅಂದ್ರೆ ನಾ ಒಂದು ಉದಾಹರಣೆ ಕೊಡ ಅಂತೇನೆ. ಅದಕ್ಕೆ ಅಂಥವನ್ನೆಲ್ಲ ಏನೈತಲ್ರಿ ಇದ್ರದ್ದು. ಈಗ HMT ಹೆಂಗೆ ಅದಾವ ರೀ, ಸಿಂಗಲ್ ಪಂಪ್ ರೀ ಅವು. ಇವು ನಮ್ಮ ಡಬಲ್ ಪಂಪ್ ರೀ ಹೈಡ್ರೋಲಿಕ್. ನೀವು RPM ಇದ್ದ ಐಡ್ಲಿಂಗ್ನಾಗ ಬೇಕಂತ ಲೋಡ್ ಐತೆ ಅಂದ್ರೂ ಲಿಫ್ಟ್ ಹೌದಾನ?
ಹೇಳ್ತತಿ ಹೇಳ್ತತ್ರಿ.
ಇನ್ನೊಂದು ಈಗ ಇದು ಅಂದ್ರೆ ಗಾಡಿ ಕೆಪಾಸಿಟಿ ಐತಿ, ಆದ್ರೆ ಅದು ಹೆಂಗೈತ್ರಿ, ಸಿಂಗಲ್ ಪಂಪ್ ಐತಿ. RPM rice ಮಾಡಿದಾಗ ಹೈಡ್ರೋಲಿಕ್ ಆಯ್ತು.
ಹೇಳ್ತತಿ.
ಬರೋಬ್ಬರಿ.
ಹೇಳ್ತತಿ ಹೇಳ್ತತಿ, ಬರೋಬ್ಬರಿ.
ಹಂಗಿದ್ದಾಗ ಏನೈತಲ್ಲ, ಅವು ಹಳೆ ಬರ್ತಾವಲ್ಲ, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗಿಬಿಡ್ತಾವೆ. ಯಾಕಂದ್ರೆ ಈಗಿನ ಸರ್ವನ್ ಗಾಡಿನೂ ಹೈ ಪ್ರೆಷರ್ ಇರ್ತಾವಲ್ಲ, ಡಬಲ್ ಪಂಪಿನ ಗಾಡಿ. ಅದಕ್ಕೆ ಒಂದು ಸ್ವಲ್ಪ ಟೇಲರ್ ನಮ್ಮ ಪಂಪ್ ಗಿಂಪು ಅವನ್ನೆಲ್ಲ ಹಂಗೇನಾರು ಲೀಕೇಜ್ ಅದು ಇದ್ದರೆ ಸರ್ ಹೆಂಗಂದ್ರೆ ಕಾಸ್ಟ್ಲಿ ಐತೆ ಆಗಲ್ಲ.
ಆಯ್ತು.
420 ರೂಪಾಯಿ ಒಂದು ಲೀಟ್ರ್. ಅಂದ್ರೆ ನಾವು ಸುಮ್ಮನೆ ವೇಸ್ಟ್ ಮಾಡಬಾರ್ದು. ಇದ್ದಿದ್ದನ್ನು ಚೆನ್ನಾಗಿ ಅವು ಹಂಗೇನಾರು ರಿಪೇರಿ ಇದ್ರೆ ಅವ್ನು ಸರಿ ಮಾಡಿಟ್ಕೊಂಡ್ರೆ ಮುಗಿದು. ಏನಪ್ಪ ವಿಷಯ, 1000 ತಾಸು ವಾರಂಟಿ. ಇಂಜನ್ನು ಗೇರ್ ಬಾಕ್ಸು ಹೈಡ್ರೋಲಿಕ್ ಏನೈತಲ್ಲ, 5 ವರ್ಷ ವಾರಂಟಿ ಐತಿ. ಆದ್ರೆ ಒಳಗೇನು ರಬ್ಬರ್ ಐಟಮ್ ಬರ್ತಾವಲ್ರಿ, ಶೀಲು ಓರಿಂಗು ಇಂಥವು ಯಾವುದು ವಾರಂಟಿ ಬರೋದಿಲ್ಲ ರೀ. ರಬ್ಬರ್ ಐಟಮ್ ಮಾತ್ರ ಯಾವುದು ವಾರಂಟಿ ಬರೋಂಗಿಲ್ಲ. ಪಂಪು ನೌಜಲು ಒಂದು ವರ್ಷ ಅಪ್ಪ, ಒಂದು ವರ್ಷ 1000 ತಾಸು ಅಷ್ಟೇ ವಾರಂಟಿ ಇರ್ತೈತೆ. ಒಳ್ಳೆ ಸರ್ವಿಸು ಫಸ್ಟ್ 100 ತಾಸಿಗೆ ಐತಿ ಬೈ. ಒಂದೇದು 100 ತಾಸು ಅಥವಾ ಒಂದು ತಿಂಗ್ಳು ಟೈಮ್ ಬರ್ತೈತೆ. ಯಾವ್ದು ಮೊದಲು ಬರ್ತದೆ ಅನ್ವಯ ಆಕೈತಿ ಮತ್ತೆ. ಈಗ ನೀವು ತಿಂಗಳ ಬಂತು ತಾಸು ಆಗಿಲ್ಲ, ಒಂದು 70-80 ತಾಸು ಆಗೈತೆ ಅಂದ್ರೂ ಮಾಡಿಸ್ರಿ. ಒಂದೇದು ಎಷ್ಟು ಜಲ್ದಿ ಮಾಡಿಸ್ತೀವಿ ಅಷ್ಟು ನಮ್ಮ ಗಾಡಿ ಒಳ್ಳೇದು. ಒಂದು ಯಾವ ಈಗ 100 ತಾಸು ಕೊಟ್ಟೇನ, ಈಗ ನಾಳೆ ಒಂದು ತಿಂಗಳು ಆಕೈತಿ. ನಿಮ್ದು 75-80 ತಾಸು ಆಗೈತೆ ಅಂದ್ರೆ ಮಾಡಿಸ್ರಿ. ಏನ ಅದು ನಿಮ್ಗೆ ಬೆನಿಫಿಟ್ ಐತಿ, ನುಕ್ಸಾನ್ ಅಂತ ಇರೋದಿಲ್ಲ. 20 ತಾಸು ಈಗ ಒಂದೇ ಸರ್ವಿಸ್ ನಾವು ಎಷ್ಟು ಜಲ್ದಿ ಮಾಡಿಸ್ತೇವಲ್ಲ ಅಷ್ಟು ನಮಗೆ ಒಳ್ಳೇದು. ಅಂದ್ರೇನ ಈಗ ನಿಮ್ಮ ಗಾಡಿ ದಂಧೆದಾಗ ಇದ್ದಾರೆ ನೀವು ಏನ ಈಗ ಹೊಸ ಗಾಡಿ ಶೋರೂಮ್ ಮಾಡಿ ತೊಗೊಂಡಾಗ ಲೈನರ್ ಪಿಸ್ಟನ್ ಆಪ್ರೇಟಿಂಗ್ ಆಗಿ ಮೆಮೊರಿ ಪೀಸ್ ಬಂದಿರುತ್ತೆ ಕರೆ. ಅದು ಒಂದೇ ಸರ್ವಿಸಿಗೆ ಕ್ಲಿಯರ್ ಆಗ್ತದೆ. ಆ ಉದ್ದೇಶಕ್ಕಾಗಿ ಒಂದು ಸ್ವಲ್ಪ ಜಲ್ದಿ ಮಾಡಿದೆ ಅಂತ ಹೇಳೋದು ಇದೇ ಉದ್ದೇಶ. ಸ್ವಲ್ಪ ನೋಡಿ.